ಅಂತ ಒಂದು ಜೊತೆಗೆ ಒಂದು ಸಂಘಟನೆ ಕಾರ್ಮಿಕರ ಕಟ್ಟಡ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ರಾಮಚಂದ್ರ ಕುಂಟಿ ಅವರು AICC general secretary ಆಗಿದ್ದರು, MP ಆಗಿದ್ದರು, ಮಂತ್ರಿ ಆಗಿದ್ದರು, ಶಾಸಕರಾಗಿದ್ದರು. ಅವರು ರಾಷ್ಟ್ರ ನಾಯಕ ಅಧ್ಯಕ್ಷರು. ಅದಕ್ಕೆ ಆ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ನಾನು ಮಾಡಿದ್ದೀನಿ. ಇವತ್ತು ವಿಶೇಷವಾಗಿ ಕಾರ್ಮಿಕರ ಬಗ್ಗೆ, ಈ ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ಕಾರ್ಮಿಕರಿಗೆ ಹೆಚ್ಚು ಶಕ್ತಿ ಸಿಗಬೇಕು. ಈ ದೇಶದ ಬೆನ್ನೆಲುಬು ಕಾರ್ಮಿಕರು. ಅದ್ರ ಮೂಲಕ ಇವತ್ತು ಅವರ ಶ್ರಮದಿಂದ ಇವತ್ತು ರಾಷ್ಟ್ರದ ಅಭಿವೃದ್ಧಿ ಆಗ್ತಾ ಇದೆ. ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚು ಪ್ರಾಮುಖ್ಯತೆ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಸಾಕಷ್ಟು ಕಾರ್ಯಕ್ರಮ ಇದ್ದರೂ ಕೂಡ ಆ ಕಾರ್ಮಿಕರ ವಿರೋಧಿ ನೀತಿಗಳನ್ನು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಅನುಸರಿಸ್ತಾರೆ. ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, DK Shivakumar ನಾಯಕತ್ವದಲ್ಲಿ ಪ್ರಾಮಾಣಿಕವಾಗಿ ನಾವು ಎಲ್ಲ ಕಾರ್ಮಿಕರ ಸಮಸ್ಯೆಗಳನ್ನ ಸ್ಪಂದಿಸ್ತಾ ಇದ್ದೀವಿ. ಇವತ್ತು ಲೇಬರ್ ಮಿನಿಸ್ಟರ್ ನಮ್ಮ ಸಂತೋಷ್ ಲಾಡ್ ಇದ್ದಾರೆ. ಅವರು ಯಾವಾಗಲೂ ಕೂಡ ಕಾರ್ಮಿಕ ಹಿತದೃಷ್ಟಿಯಿಂದ ನಮ್ಮ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಈ 2 ವರ್ಷದ ಸಾಧನೆ ಆಗಿದೆ. ಮೊನ್ನೆ ಹೊಸಪೇಟೆನಲ್ಲಿ ಸಾಧನೆ ಸಮಾವೇಶ ಕೂಡ ಮಾಡಿದ್ವಿ. ಅದ್ರ ಮೂಲಕ ಇವತ್ತು ಒಂದು ಸಂದೇಶ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದೀವಿ. ನಾವೆಲ್ಲ ಮೋಜು ಮಸ್ತಿ ಮಾಡೋಕ್ಕೆ ಹೊಸಪೇಟೆ ಹೋಗಲಿಲ್ಲ. 1 ಲಕ್ಷ ಬಡವರಿಗೆ, ಫಲಾನುಭವಿಗಳಿಗೆ ನಾವು ಹಕ್ಕುಪತ್ರ ಕೊಡುವಂಥ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೆ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು, ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಅದೇ DK Shivakumar ಎಲ್ಲ ಮುಖಂಡರು ಬಂದು ಅವತ್ತು ದೊಡ್ಡ ಒಂದು ಐತಿಹಾಸಿಕ ಕಾರ್ಯಕ್ರಮ ಇವತ್ತು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನುಡಿದಂತೆ ನಡೆದಿದೆ ನಮ್ಮ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಇದು ನಮ್ಮ ಸಂಕಲ್ಪ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತೀವಿ. ಕಳೆದ 2 ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕುಗ್ಗಲ್ಲ. ನಿರಂತರ ಹೋರಾಟ ಕಾಂಗ್ರೆಸ್ ಪಕ್ಷ. ಅದರಿಂದ ಇವತ್ತು ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಎಲ್ಲ ಸಮುದಾಯಕ್ಕೆ ಒಳ್ಳೆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇವತ್ತು 5 ಗ್ಯಾರಂಟಿಗಳು ಇತಿಹಾಸ ನಿರ್ಮಾಣ ಆಗಿದೆ ದೇಶದಲ್ಲಿ. ಇಡೀ ಪ್ರಪಂಚದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಯಾವತ್ತೂ ಆಗಿಲ್ಲ. ಶಕ್ತಿ ಕಾರ್ಯ, ಮಹಿಳೆಯರಿಗೆ ಬಸ್ ಫ್ರೀ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಅದೇ ರೀತಿ ಯುವ ನಿಧಿ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ ಇಂಥ ದೊಡ್ಡ ಕಾರ್ಯಕ್ರಮ ಮೂಲಕ ಬಡವರಿಗೆ, ಎಲ್ಲ ಸಮಾಜದ ಬಡವರಿಗೆ ದೊಡ್ಡ ಕಾರ್ಯಕ್ರಮ ಕೊಡುವಂಥ ರೀತಿಯಲ್ಲಿ ನಾವು ಏನು ವಾಗ್ದಾನ ಮಾಡಿದ್ವಿ, ಚುನಾವಣೆ ಮುಂಚೆ ಏನು ನಾವು ಹೇಳಿದ್ವಿ, ಅದನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಇವತ್ತು ಕೇಂದ್ರದಲ್ಲಿ ನಮ್ಮ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಒಳ್ಳೆ ಕೆಲಸ ಹೋರಾಟಗಳು ನಡೀತಾ ಇದೆ. ಹೋದ ಚುನಾವಣೆ ಬಹಳಷ್ಟು 20-30 ಸೀಟು ಕಡಿಮೆ ಆಯಿತು ನಮಗೆ. ಇಲ್ಲಾಂದ್ರೆ ಕೇಂದ್ರದಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಾಯಿತ್ತು. ಆದರೂ ಕೂಡ ಜನ ಮತ್ತೊಂದು ಸಲ ಅವಕಾಶ ಅಂದರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಅವರ ಬೆಂಬಲದಿಂದ ಅವತ್ತು ಸರ್ಕಾರ ಮಾಡಿದೆ. 12 ವರ್ಷ ಏನು ನರೇಂದ್ರ ಮೋದಿ ಎಷ್ಟು ಸುಳ್ಳು ಹೇಳಿದೆ ಅಂತ ಹೇಳಿದ್ರೆ, ನಾನು ಹೇಳಿದೆ ಒಂದು ಸಭೆಯಲ್ಲಿ, ಇವತ್ತೇನಾದ್ರು ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಅದು ನರೇಂದ್ರ ಮೋದಿ ಸಲ್ಲತ್ತೆ, ಅಷ್ಟು ಸುಳ್ಳು ಹೇಳಿದ್ದಾರೆ. 12 ವರ್ಷ ಜನರನ್ನ ಮೂರ್ಖರ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಾನು ಕೇಳ್ತೀನಿ, ಇವತ್ತು ಮುಂಚೆ ಎಲೆಕ್ಷನ್ ಮುಂಚೆ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರ ಬಂದರೆ 100 ದಿನಗಳಲ್ಲಿ ವಿದೇಶಿಯಿಂದ ಕಪ್ಪು ಹಣ ತಂದು ನಿಮ್ಮೆಲ್ಲರ ಅಕೌಂಟ್ಗೆ 15-15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. 12 ವರ್ಷ ಆಯಿತು, 15 ರೂಪಾಯಿ ಕೂಡ ಹಾಕಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ, ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಹೇಳಿದ್ರಿ.
ಇವತ್ತು ನಾನು ಕೇಳ್ತೀನಿ, ಇವತ್ತು BJP ಕರ್ನಾಟಕದಲ್ಲಿ ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ, ರ್ಯಾಲಿ ತೆಗಿತಾ ಇದ್ದಾರೆ. ಯಾವ ನೈತಿಕತೆ ಇದೆ ಅವ್ರಿಗೆ? ನಾವು ಬಂದು 2 ವರ್ಷ ಆಯಿತು, 4 ರೂಪಾಯಿ ನಾವು ಹಾಲಿಗೆ ಏರಿಸಿ, ಹೌದು, ಆ 4 ರೂಪಾಯಿ ನಾವು ರೈತರು ಕೊಡ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ ಹೇಳಿ ಅದು ಕೊಟ್ಟಿದ್ದು ತಪ್ಪು ಅಂತ, ಗ್ಯಾರಂಟಿ ಕೊಡುವಂಥ ತಪ್ಪು ಅಂತ ಹೇಳಿ ಅವ್ರಿಗೆ ಧೈರ್ಯ ಇದೆಯಾ? 5 ಗ್ಯಾರಂಟಿಗಳ ಮೂಲಕ ಬಡವರಿಗೆ, ಎಲ್ಲ ವರ್ಗದ ಜನರಿಗೆ, ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ನಮ್ಮ ಕಾರ್ಯಕ್ರಮಗಳು ನೇರವಾಗಿ ಜನರಿಗೆ ತಲುಪ್ತಾ ಇದೆ. ಅದರಿಂದ 3 ಎಲೆಕ್ಷನ್ ಬೈ ಎಲೆಕ್ಷನ್ ನಾವು ಗೆದ್ವಿ. ಇವತ್ತು ಅದೇ ಒಂದು ಸಂದೇಶ, ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು, 3 ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ನಾವು ಇನ್ನೂ 3 ವರ್ಷ, 3 ವರ್ಷ ಮಾತ್ರ ಅಲ್ಲ, ಇನ್ನೂ 2028ಕ್ಕೂ ನಾವು ಅಧಿಕಾರಕ್ಕೆ ಬರ್ತೀವಿ. ಕೇಂದ್ರದಲ್ಲಿ ಮುಂದೆ ಬರುವಂತಹ ಎಲೆಕ್ಷನ್ನಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ರಾಹುಲ್ ಗಾಂಧಿ ದೇಶ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾವ ಕೆಲಸ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅವರು ಬಲಿದಾನ ಕೊಟ್ಟು ಈ ದೇಶದ ತಮ್ಮ ಐಕ್ಯತೆಗೆ ಪ್ರಾಣ ಅರ್ಪಣೆ ಮಾಡಿದ್ದಾರೆ. ಆ ಕೆಲಸ ಶ್ರೀಮತಿ ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು ಎಲ್ಲ ಹೋರಾಟ ಮಾಡಿ ಇವತ್ತು ದೇಶದಲ್ಲಿ ಒಳ್ಳೆ ಸರ್ಕಾರ, ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲ ಸರ್ವ ಜನಾಂಗದ ಶಾಂತಿ ತೋಟ ಆಗಬೇಕು. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜಕಾರಣ ಸಮಾಜವನ್ನು ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಸರ್ಕಾರದ ಇವತ್ತು ಜನ ಅಭಿವೃದ್ಧಿ ಕೇಳ್ತಾರೆ, ಶಾಂತಿ, ನೆಮ್ಮದಿ, ಸಹಬಾಳ್ವೆ ಕೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಮತ್ತೆ ನಾವು ಅಧಿಕಾರ ಮಾಡ್ತೀವಿ ಅಂತ ಮಾತನ್ನ ಹೇಳಲು ಬಯಸ್ತೀನಿ.
ये संगठन का India National Building Construction Forest and Wood Workers Federation, जो INTUC राष्ट्रीय मजदूर कांग्रेस का साथ देश में and internationally it is affiliated to Building and Wood Workers International, जिसका देश में मेंबरशिप करीबन 30 लाख है और INTUC का मेंबरशिप 3 करोड़ 49 लाख है। आज ये स्टेट का कन्वेंशन था, बिल्डिंग कंस्ट्रक्शन फेडरेशन का कर्नाटक का स्टेट कन्वेंशन था। इसमें जो डिस्कशन हुआ है, बिल्डिंग कंस्ट्रक्शन वेलफेयर बोर्ड जो है उसमें सुधार लाने के और क्या क्या ज़्यादा मजदूर को बेनिफिट दिया जा सकता है, इसका बारे में डिस्कशन हुआ। और मुख्यमंत्री, डिप्टी चीफ मिनिस्टर और लेबर मिनिस्टर को भी इसका बारे में एक मेमोरेंडम दिया जाएगा। और ये सभी कमेटी में INTUC and Building Construction Federation का प्रतिनिधि रखने के लिए एक रिक्वेस्ट करके सरकार को रिजोल्यूशन पास हुआ। और सीताराम जी के नेतृत्व में, डॉक्टर शिव कुमार के नेतृत्व में जो सरकार चल रहा था, ये सरकारी सभी मजदूर के लिए जो कार्यक्रम है उनको प्रशंसा किया गया है और ये कार्यक्रम को और आगे बढ़ाने के लिए अनुरोध किया है।